ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಮ್ಮ ಹೆಣ್ಮಕ್ಳಿಗೆ ಒಂದಷ್ಟು ಕಿವಿ ಮಾತುಗಳು. ಏಕೆ ಅಂತಂದರೆ ಮನೆಯಲ್ಲಿ ಬಹಳ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸ್ತಾ ಇರುವಂತಹವರು ನೀವು ಕೂಡ ಸಾಲಗಳನ್ನು ತೀರಿಸ್ಕೊಂಡು ಜೊತೆಯಲ್ಲಿ ನಿಮ್ಮ ದುಡಿಮೆಯನ್ನು ಹೆಚ್ಚು ಮಾಡಿಕೊಂಡು ಅಥವಾ ಏನು ದುಡಿತಾ ಇದ್ದೀರಾ ಅದು ಅನವಶ್ಯಕವಾಗಿ ನಿಮ್ಮ ಕೈಯಿಂದ ಖರ್ಚು ಆಗದಾಗೆ ನಿಮ್ಮ ಕೈಯಲ್ಲೇ ಉಳಿದು ನೀವು ಕೂಡ ಚೆನ್ನಾಗಾಗಬೇಕು ಅಂತಂದರೆ ಒಂದಷ್ಟು ವಿಚಾರಗಳ ಕಡೆ ಮನೆಯಲ್ಲಿ ನೀವು ಗಮನವನ್ನು ವಹಿಸಲೇಬೇಕು. ಯಾಕೆಂದರೆ ನಿಮ್ಮ ಮನೆಯನ್ನು ನೀವು ಯಾವ ರೀತಿ ನಿರ್ವಹಣೆ ಮಾಡಿಕೊಂಡು ಹೋಗ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ಕುಟುಂಬ ಅಥವಾ ನಿಮ್ಮ ಯಜಮಾನರು ಏಳಿಗೆ ಆಗ್ತಾ ಹೋಗ್ತಾರೆ, ನಿಮ್ಮ ಕುಟುಂಬ ಮುಂದುವರಿಯುತ್ತಾ ಹೋಗುತ್ತೆ. ಒಂದಷ್ಟು ಏನು ಅಂದರೆ ನಾವು ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳೇನಾಗುತ್ತೆ ಅಂತಂದರೆ, ಎಷ್ಟೆಲ್ಲ ಪೂಜೆ ಪುನಸ್ಕಾರ ಮಾಡ್ತಾಯಿದ್ರು, ಎಷ್ಟೆಲ್ಲ ದುಡಿತಾ ಇದ್ರೂ ಕೂಡ ಯಾವುದರಲ್ಲೂ ನಮಗೆ ಮೇಲೆ ಏಳೋದಕ್ಕೇ ಬಿಡ್ತಾ ಇರೋದಿಲ್ಲ. ಅಂತಹ ಒಂದಷ್ಟು ತಪ್ಪುಗಳ ಬಗ್ಗೆ ನಿಮಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇವೆಲ್ಲ ನಿಮಗೆ ಬಹಳ ಯೂಸ್ಫುಲ್ ಆಗುವಂತಹ ಮಾಹಿತಿಯನ್ನು ಒಳಗೊಂಡಿರುತ್ತೆ. ಮೊದಲನೇದಾಗಿ, ಮುಟ್ಟಾದಂತಹ ಹೆಣ್ಣುಮಕ್ಕಳು ಮೊದಲ ಆ 3 ದಿನಗಳ ಕಾಲ ಮನೆಯಲ್ಲಿ ನೀವು ಹೇಗಿರಬೇಕು ಅನ್ನುವಂತಹದ್ದನ್ನು ತಿಳಿದುಕೊಳ್ಬೇಕು. ನಾವೇನೇ ಓದಿದರೂ ಕಾಲ ಬಹಳ ಮುಂದುವರೆದಿದೆ, ಅದು ಒಂದು ನ್ಯಾಚುರಲ್ ಪ್ರೋಸೆಸ್ ಅಂತ ಏನೇ ಹೇಳಿದ್ರು ಮನೆಯಲ್ಲಿ ನಾವು ಪೀರಿಯಡ್ಸ್ ಅಂತ ಹೇಳಿ ಆದಾಗ ಒಂದಷ್ಟು ನಿಯಮಗಳನ್ನು ನಾವು ಪಾಲನೆ ಮಾಡಿಕೊಂಡ್ಲೇಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಮನೆಗೆ ಬಹಳ ದಾರಿದ್ರ್ಯವನ್ನು ಅದು ತಂದೊಡ್ಡುತ್ತೆ. ಮುಟ್ಟಾದ 3 ದಿವಸಗಳು ನೀವೇನು ಬಟ್ಟೆಯನ್ನು ಹಾಕೋತಿರಲ್ವಾ, ಆ ಬಟ್ಟೆಯನ್ನು ಬೇರೆ ಇಟ್ಕೊಳ್ಳಿ. ಅಂತಂದರೆ ಒಂದು 3 ದಿವಸ ನೀವೇನು ಚೂಡಿದಾರ್ ಹಾಕ್ತಿರೋ ಇಲ್ಲ ನೈಟಿ ಹಾಕೋತಿರೋ ಅದನ್ನು ಸಪ್ರೇಟ್ ಇಟ್ಕೋಬೇಕು. ಅದನ್ನು ಮಾಮೂಲಿ ನೀವು ಅಂದರೆ ಮುಟ್ಟು ಕಳೆದಂತಹ ದಿವಸಗಳಲ್ಲಿ ಅದನ್ನು ಮೈ ಮೇಲೆ ಹಾಕೋಬಾರ್ದು. ಪೀರಿಯಡ್ಸ್ ಆದಾಗ ಅಂತಲೇ ಯೂಸ್ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಬಟ್ಟೆನ ಎತ್ತಿಟ್ಕೊಂಬಿಡಿ. ಅದನ್ನು ನೀವು ಪೀರಿಯಡ್ಸ್ ಆಗಿಲ್ದಿದ್ದಾಗ ಮೈಮೇಲೆ ಹಾಕ್ಕೊಂಡ್ರೆ ಬಹಳಷ್ಟು ಸಮಸ್ಯೆಗಳನ್ನು ನೀವು ಮೇಲೇಳ್ಕೊತೀರ. ಎಷ್ಟೇ ದುಡಿದ್ರೂ ಕೂಡ ನಿಮ್ಮ ಕೈಯಲ್ಲಿ ಖಂಡಿತ ಹಣ ನಿಲ್ಲೋದಿಲ್ಲ. ಮತ್ತು ಅದನ್ನು ನೀವು ಮಾಮೂಲಿ ಏನು ಬಟ್ಟೆಗಳನ್ನು ಜೋಡಿಸಿಟ್ಕೊಂಡಿರ್ತೀರಲ್ಲ, ಆ ಬೀರುಗಳಲ್ಲಿ ಎಲ್ಲ ಬಟ್ಟೆಗಳ ಜೊತೆಯಲ್ಲಿ ಇಟ್ಕೋಬಾರ್ದು. ಎಲ್ಲಾದರೂ ಬೇರೆ ಕಡೆ ಸಪ್ರೇಟಾಗಿ ಇಟ್ಕೋಬೇಕು. ಅಂದರೆ ನಾವೀಗ ಒಂದು ಪೂಜೆ ಪುನಸ್ಕಾರ ಅಂತ ಹೇಳಿ ಮಾಡುವಾಗ ಏನು ಬಟ್ಟೆಗಳನ್ನ ಹಾಕ್ಕೋತೀವಿ, ಆ ಬಟ್ಟೆಗಳ ಜೊತೆಯೆಲ್ಲ ಈ ಬಟ್ಟೆಗಳನ್ನು ಬೆರೆಸಿ ಇಡಬೇಡಿ. ಈಗ ಏನಾದರೂ ಪೀರಿಯಡ್ಸ್ ಆದಾಗ ಎಮರ್ಜೆನ್ಸಿ ಏನಾದರೂ ಫಂಕ್ಷನ್ಸ್ಗೆ ಹೋಗಲೇಬೇಕು, ಅಥವಾ ನಾವು ಆ ಸಂದರ್ಭದಲ್ಲಿ ಹೊಸ ಬಟ್ಟೆ ಅಂದರೆ ಚೆನ್ನಾಗಿರೋ ಬಟ್ಟೆಗಳನ್ನು ಹಾಕ್ಕೊಳ್ಳೇಬೇಕು ಅಂತ ಹೇಳಿ ಬಂದಾಗ ಹಾಕ್ಕೊಳ್ಳಿ. ಆಗ ಏನು ಮಾಡಬೇಕು ಅಂತಂದರೆ, ನೀವು ಆ ಬಟ್ಟೆಯನ್ನು ಒಗೆದಾದ ಮೇಲೆ ಸ್ವಲ್ಪ ಅರಿಶಿಣದ ನೀರನ್ನು ಚುಮುಕ್ಸ್ಬಿಟ್ಟು ಏನು ಮಾಡಬೇಕು, ಬೇರೆ ಮಾಮೂಲಿ ಬಟ್ಟೆಗಳ ಜೊತೆ ಅದನ್ನು ಎತ್ತಿಟ್ಕೊಳ್ಳೋ ಅಂತಹದ್ದನ್ನು ಮಾಡಿ. ಪೀರಿಯಡ್ಸ್ ಆದಂತಹ 3 ದಿವಸಗಳ ಕಾಲ ದಂಪತಿಗಳು ಅಕ್ಕಪಕ್ಕದಲ್ಲಿ ಮಲ್ಕೋಬಾರ್ದು, ಸ್ವಲ್ಪ ದೂರವೇ ಇರಿ. ಈ ಸಂದರ್ಭದಲ್ಲಿ ಯಜಮಾನರು ಮುಟ್ಟುವಂತಹದ್ದು ನಮ್ಮನ್ನು ಅಷ್ಟು ಅವರಿಗೆ ಶ್ರೇಯಸ್ಸಲ್ಲ. ಇನ್ನು ಹೆಣ್ಮಕ್ಳು ಮನೆಯಲ್ಲಿ ಸದಾ ನಗ್ನಗ್ತಾ ಇರಿ. ಕಷ್ಟ ಅನ್ನುವಂತಹದ್ದು ಯಾರಿಗೂ ಯಾವ ಮನೆಗೂ ಕೂಡ ತಪ್ಪಿದ್ದಲ್ಲ. ಈಗ ನಾವೇನು ಪರಿಸ್ಥಿತಿಲಿರ್ತೀವಲ್ವ, ಕಷ್ಟದ ಪರಿಸ್ಥಿತಿಲಿ, ಅದು ಶಾಶ್ವತ ಅಲ್ಲ. ಅಂದರೆ ನಮ್ಮ ಜೀವನ ಪರ್ಯಂತ ನಾವು ಇದೇ ಪರಿಸ್ಥಿತಿಲಿ ಇರೋದಿಲ್ಲ. ಆ ಕಷ್ಟಗಳನ್ನು ಧೈರ್ಯವಾಗಿ ಎದುರಿಸಿ ನಾವು ನಗ್ನಗ್ತಾ ಬಾಳುವಂತಹದ್ದನ್ನು ಕಲಿಬೇಕು. ಆಗ ಕಷ್ಟಗಳು ನಮ್ಮನ್ನು ನೋಡಿ ಎದುರಿ ಓಡೋಗುತ್ತೆ. ನಾವು ಅದನ್ನೇ ಮನಸ್ಸಿಗೆ ಹಾಕ್ಕೊಂಡು ಕೊರಗ್ತಾ ಕೂತ್ಕೊಂಡ್ರೆ ಅದು ಇನ್ನೊಂದಷ್ಟು ನಮ್ಮ ಆರೋಗ್ಯ ಹಾಳು, ನಮ್ಮ ಮನೆಯ ಪರಿಸ್ಥಿತಿಯು ಕೂಡ ಹಾಳಾಗುತ್ತೆ. ಇನ್ನು ದಿನ ಎಲ್ಲ ನೋಡಿ ಹೆಣ್ಮಕ್ಳು ಮನೆಯಲ್ಲಿ ತಲೆ ಕೆದ್ರುಕೊಂಡಿರಬೇಡಿ. ನಾವೇನು ಹೊರಗಡೆ ಕೆಲ್ಸಕ್ಕೆ ಹೋಗಲ್ಲ, ಎಲ್ಲೋಗಬೇಕು ನಾವು ತಲೆ ಬಾಚ್ಕೊಂಡು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡು ಅಂತ ಹೇಳಿ ದಿನ ಎಲ್ಲ ತಲೆ ಬಾಚ್ತಲೆ ತಲೆ ಕೆದರ್ಕೊಂಡು ಹರಿದೋಗಿರೋ ಬಟ್ಟೆಗಳು, ಹಳೆ ಬಟ್ಟೆಗಳನ್ನು ಹಾಕ್ಕೊಂಡು ಇರಲಿಕ್ಕೆ ಹೋಗಬೇಡಿ. ಇರೋದ್ರಲ್ಲೇ ಮನೆಯಲ್ಲೇ ಲಕ್ಷಣವಾಗಿರುವಂತಹ ಬಟ್ಟೆ ಹಾಕ್ಕೊಳ್ಳಿ, ತಲೆ ಬಾಚ್ಕೊಳ್ಳಿ, ಹಣೆಗಿಟ್ಕೊಳ್ಳಿ, ಲವಲವಿಕೆಯಿಂದ ಇರಿ. ನೀವೆಷ್ಟು ಹಳೆ ಬಟ್ಟೆನ ಹರಿದ ಬಟ್ಟೆನ ಹಾಕ್ಕೊತೀರಲ್ವ, ಅಷ್ಟೂ ಕೂಡ ದಾರಿದ್ರ್ಯಕ್ಕೆ ನಾವು ಬೀಳ್ತಾ ಹೋಗ್ತೀವಿ. ಆದಷ್ಟು ನೋಡಿ, ಈ ಬಟ್ಟೆಗಳು ಸ್ವಲ್ಪ ಏನಾದ್ರು ಹರಿದಾಗ ನಾವು ಹೊಲಿತೀವಲ್ವ ಸೂಜಿಯಿಂದ, ಅದನ್ನು ಕೂಡ ಮನೆಯಲ್ಲಿ ಬಹಳ ಮಾಡಬಾರ್ದು. ಅಂದರೆ ಹೊಲಿದು ಹೊಲಿದು ಹರಿದೋಗಿರೋ ಬಟ್ಟೆಗಳನ್ನ ಹಾಕ್ಕೊಳ್ಳುವಂತಹದ್ದನ್ನು ಮಾಡಲಿಕ್ಕೆ ಹೋಗಬೇಡಿ. ಈ ಒಂದಷ್ಟು ತಪ್ಪುಗಳನ್ನು ತಿದ್ಕೊಳ್ಳಿ. ಹೆಣ್ಮಕ್ಳು ಸ್ವಲ್ಪ ಹಣೆಗೆಲ್ಲ ಇಟ್ಕೊಂಡು ತಲೆ ಬಾಚ್ಕೊಂಡು ನಗ್ನಗ್ತಾ ಹೊರಗಡೆಯಿಂದ ಯಜಮಾನರು ಬಂದಾಗ ನಗ್ನಗ್ತಾ ಮಾತಾಡಿಸ್ಕೊಂಡಿರಿ. ನಾವು ಆ ರೀತಿ ಲಕ್ಷಣವಾಗಿ ಕಂಡಾಗ ಅವ್ರಿಗೂ ಕೂಡ ಹೊರಗಡೆಯಿಂದ ಬಂದಾಗ ಮನಸ್ಸಿಗೆ ಅವ್ರಿಗೂ ಒಂದು ಸಮಾಧಾನ ಅನ್ನುವಂಥದ್ದಿರುತ್ತೆ. ಹೊರಗಡೆ ಏನೇ ಸ್ಟ್ರೆಸ್ ಇದ್ದರೂ ಅವರೂ ಮರೀತಾರೆ, ಮನೇಲಿ ಏನೇ ಇದ್ದರೂ ನೀವು ಮರೀತೀರ. ಆಗ ಒಂದು ದಾಂಪತ್ಯ ಅನ್ನುವಂತಹದ್ದು ಒಂದು ಸುಗಮವಾಗಿ ಹೋಗುತ್ತೆ. ಎಲ್ಲವೂ ಕೂಡ ನಾವು ಮ್ಯಾನೇಜ್ ಮಾಡುವಂಥದ್ರಲ್ಲಿ ಇರುತ್ತೆ ಅಂತ ಹೇಳಿ ನನ್ನ ಭಾವನೆ. ಇನ್ನು ನೆಕ್ಸ್ಟು.
ಇನ್ನು ನೆಕ್ಸ್ಟು ಆಗಾಗ್ಗೆ ನೀವು ಏನು ಒದ್ಗೋತಿರಲ್ವ ಬೆಡ್ಶೀಟ್ಸ್ಗಳು, ಅದನ್ನು ಒಗಿರಿ. ಕೆಲವ್ರ ಮನೆಯಲ್ಲಿ ವರ್ಷಾನುಗಟ್ಟಲೆ ಆದ್ರೂ ಕೂಡ ನೀವು ಹೊದ್ಕೊಳ್ಳೋ ಅಂತಹ ಬೆಡ್ಶೀಟನ್ನು ಒಗೆಯೋದಿಲ್ಲ. ಇಡೀ ರಾತ್ರಿ ನೋಡಿ ಆ ಕೊಳೆ ಕೊಳೆಯಾಗಿರುವಂತಹ ಬೆಡ್ಶೀಟ್ಗಳನ್ನು ಹೊದ್ಕೊಂಡು ಮಲಗುವಂತಹದ್ದು ನಿಮಗೆ ಶ್ರೇಯಸ್ಕರವಲ್ಲ. ನಾವು ಏನು ಹಾಸಿಗೆಗಳ ಮೇಲೆ ಹಾಕುವಂತಹದ್ದನ್ನು ಕೂಡ ಒಂದು ವಾರಕ್ಕೊಂದು ಸರ್ತಿ ಆದ್ರೂ ತೆಗೆದು ಒಗೆಯುವಂತಹದ್ದು ಮಾಡಬೇಕು. ಪೀರಿಯಡ್ಸ್ ಆದಾಗ ಏನಾದರೂ ನೀವು ಮಲ್ಕೊಳ್ಳೋ ಅಂತಹದ್ದು ಮಾಡಿದರೆ ಅಥವಾ ದಂಪತಿಗಳು ಸೇರಿದರೆ ಅದರ ನೆಕ್ಸ್ಟ್ ಡೇ ನೀವು ಆ ಬೆಡ್ ಸ್ಪ್ರೆಡ್ಡನ್ನು ಹಾಸಿಗೆ ಮೇಲಿಂದ ತೆಗೆದುಬಿಡಿ, ಅದನ್ನೇ ಬಳಸಲಿಕ್ಕೆ ಹೋಗಬೇಡಿ. ಪೀರಿಯಡ್ಸ್ ಆದಂತಹವರು 3 ದಿನ ಕಳೆದ ತಕ್ಷಣ ನೀವು ಹಾಸಿಗೆ ಮೇಲಿರುವಂತಹ ಬೆಡ್ ಸ್ಪ್ರೆಡ್ಡನ್ನು ಚೇಂಜ್ ಮಾಡ್ಕೊಳ್ಳಿ. ಅನ್ಯಥಾ ಭಾವಿಸಬಾರ್ದು. ನೀವೆಲ್ಲರೂ ಕೂಡ ನನ್ನ ಕುಟುಂಬ ಅಂತ ಹೇಳಿ ನನ್ನ ಭಾವನೆ. ಕೆಲವೊಂದು ಸಣ್ಣ ಸಣ್ಣ ವಿಚಾರಗಳಾದರೂ ಕೂಡ ಅದು ಮನೆಯಲ್ಲಿ ನಮ್ಮ ಏಳಿಗೆಗೆ ಅಡ್ಡಗಾಲ ಹಾಕ್ತಾ ಇರುತ್ತೆ. ಹಾಗಾಗಿ ಎಲ್ಲವನ್ನ ಕೂಡ ಬಿಡಿಸಿ ಹೇಳಬೇಕಾದಂತಹ ಅನಿವಾರ್ಯತೆ, ಯಾರೂ ಕೂಡ ತಪ್ಪಾಗಿ ಭಾವಿಸಬೇಡಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮ ಯಜಮಾನ್ರ ಹತ್ರ ಹಣವನ್ನು ಕದಿಬೇಡಿ. ಅವರೇನಾದರೂ ಒಂದು ಜಾಗದಲ್ಲಿ ಹಣ ಇಟ್ಟಿದ್ದಾರೆ ಅಂತಂದರೆ ನೀವು ಹೇಳ್ದಲೇ ಕೇಳ್ದಲೇ ಹಣ ಎತ್ಕೊಳ್ಳುವಂತಹದ್ದು ನಿಮಗೆ ಅದು ಶೋಭೆ ಅಲ್ಲ. ಈ ರೀತಿ ಹೆಣ್ಮಕ್ಳು ಗಂಡನಿಗೆ ತಿಳಿದಲೆ ಹಣವನ್ನು ಎತ್ಕೊಳ್ಳೋ ಅಂತಹದ್ದು ಅಥವಾ ಎತ್ಕೊಂಡು ಗಂಡನ ಹತ್ರ ಸುಳ್ಳು ಹೇಳುವಂತಹದ್ದು ಮಾಡೋದ್ರಿಂದ ಮನೆಯಲ್ಲಿ ಅಲಕ್ಷ್ಮಿ ತಾಂಡವ, ಅಲಕ್ಷ್ಮಿ ಅಂತಂದರೆ ದಾರಿದ್ರ್ಯ ಲಕ್ಷ್ಮಿ, ದಾರಿದ್ರ್ಯ ತಾಂಡವವಾಡುತ್ತಂತೆ ಮನೆಯಲ್ಲಿ. ಅಂದರೆ ನಿಮ್ಮ ಮನೆಯಲ್ಲಿ ಬಡತನಕ್ಕೆ ದಾರಿದ್ರ್ಯಕ್ಕೆ ಕಾರಣವಾಗುತ್ತೆ. ಕೇಳಿ ಅವಶ್ಯಕವಾದಂತಹ ಖರ್ಚುಗಳಿಗೆ ಯಾರೂ ಕೂಡ ಕೊಡಲ್ಲ ಅನ್ನೋದಿಲ್ಲ. ನೀವು ಬಹಳ ದುಂದುವೆಚ್ಚ ಮಾಡುವಂತಹದ್ದನ್ನು ಕಡಿಮೆ ಮಾಡಿ. ತಾನಾಗೆ ಈಗ ನಿಮ್ಮಲ್ಲಿ ಒಂದು ಸರಿಯಾದಂತಹ ರೀತಿ ನೀತಿ ಇದೆ, ಒಳ್ಳೆಯದಕ್ಕೆ ಹಣ ಬಳಸ್ತಾ ಇದ್ದೀರಾ ಅಂತಂದರೆ ಅವರು ಕೊಟ್ಟೇ ಕೊಡ್ತಾರೆ. ಹೊರಗಡೆ ಹಣ ಸಂಪಾದನೆ ಮಾಡುವಂತಹದ್ದು ತುಂಬ ಕಷ್ಟ ಇದೆ. ಆ ರೀತಿಯೆಲ್ಲ ಅನವಶ್ಯಕವಾಗಿ ಹಣವನ್ನು ಯಾವುದಕ್ಕೂ ಕೂಡ ಪೋಲ್ ಮಾಡಬೇಡಿ. ಬುದ್ಧಿವಂತರಾಗಿ ಹೆಣ್ಮಕ್ಳು ಮನೆಯಲ್ಲೇ ಕೂತು ಸಂಪಾದನೆ ಮಾಡ್ಕೊಳ್ಬಹುದಾದಂತಹ ಹಲವಾರು ಮಾರ್ಗಗಳು ಇವತ್ತು ನಮ್ಮ ಮುಂದೆ ಇದೆ. ನಿಮ್ಮ ಸಣ್ಣ ಪುಟ್ಟ ಖರ್ಚುಗಳಿಗೂ ಕೂಡ ನೀವು ಯಜಮಾನ್ರ ಹತ್ರ ಕೈ ಒಡ್ಡುವಂತಹದ್ದನ್ನು ಬಿಟ್ಟು ಅಲ್ಪ ಸ್ವಲ್ಪ ನಿಮ್ಮ ಖರ್ಚಿಗಾದರೂ ನೀವು ಕೂಡ ಸಂಪಾದನೆ ಮಾಡ್ಕೊಳ್ಳುವಂತಹದ್ದನ್ನು ಅಭ್ಯಾಸ ಮಾಡಿ. ಆಗ ನಿಮ್ಮ ಆತ್ಮವಿಶ್ವಾಸನೂ ಹೆಚ್ಚುತ್ತೆ. ಜೊತೆಯಲ್ಲಿ ಇರಪ್ಪ, ನಾನು ಸಣ್ಣ ಸಣ್ಣದಕ್ಕೂ ಕೂಡ ಕೈ ಒಡ್ಡುತ್ತಾ ಇಲ್ಲ ಅನ್ನುವಂತಹ ಒಂದು ಖುಷಿ ನಮ್ಮ ಮನಸ್ಸಿಗಿರುತ್ತೆ. ಅದು ಬಹಳ ಒಂದು ಸಂತೋಷ ಕೊಡುತ್ತೆ. ಅಭ್ಯಾಸ ಮಾಡ್ಕೊಂಡು ನೋಡಿ. ಇದರಿಂದ ಮನೆಯಲ್ಲಿ ನಿಮ್ಮ ಯಜಮಾನ್ರಿಗಿರಬಹುದು ಅಥವಾ ಮನೆಯಲ್ಲಿ ಯಾರಿದ್ದಾರೆ ಅವ್ರಿಗೂ ಕೂಡ ನಿಮ್ಮ ಮೇಲೆ ಸ್ವಲ್ಪ ಗೌರವವನ್ನು ಹೆಚ್ಚು ಮಾಡುತ್ತೆ. ಇನ್ನು ಮುಂದೆ ನೋಡಿ, ಹೆಣ್ಮಕ್ಳು ಬೆಳಗ್ಗೆಯಿಂದ ರಾತ್ರಿವರೆಗೂ ಈ ನೈಟಿಯಲ್ಲೇನೆ ಕತೆ ಕಳೆಯುವಂತಹದ್ದನ್ನು ಬಿಟ್ಬಿಡಿ. ಮನೆಯಲ್ಲಿ ಯಾಕೆ ನಾವು ದುಡ್ದಿದ್ದ ಕೈಯಲ್ಲಿ ನಿಲ್ಲಲ್ಲ, ಅಥವಾ ಯಾಕೆ ನಮ್ಮ ಪೂಜೆ ಪುನಸ್ಕಾರದ ಪುಣ್ಯಫಲ ಎಲ್ಲೋಗ್ತಿದ್ಯಪ್ಪ, ಏನೂ ಒಳ್ಳೇದಾಗ್ತಾ ಇಲ್ಲ ಅಂತಂದರೆ ದಿನ ಪೂರ್ತಿ ಈ ನೈಟಿಯಲ್ಲಿ ಹೆಣ್ಮಕ್ಳಿರುವಂತಹದ್ದು ಮನೆಗೆ ದಾರಿದ್ರ್ಯ. ನಮಗೆ ಕಂಫರ್ಟ್ ಆಗಿರುತ್ತೆ ಮೇಡಮ್, ನೀಟಾಗಿರುತ್ತೆ ಅಂತ ಹೇಳಿ ನೀವೇನೇ ಹೇಳಿದ್ರು ಇದು ಖಂಡಿತ ನಮ್ಮ ಮನೆಗೆ ಒಳ್ಳೆಯದಾಗಲ್ಲ. ಆದಷ್ಟು ಸೀರೆನೇ ಹಾಕ್ಕೊಳ್ಳಿ ಅಂತ ನಾನು ಖಂಡಿತ ಹೇಳಲ್ಲ.
ಚೂಡಿದಾರ್ ಹಾಕ್ಕೊಳ್ಳಿ ಬೆಳಗ್ಗೆಯಿಂದ ರಾತ್ರಿವರೆಗೂ. ಇಲ್ಲ ರಾತ್ರಿ ಮಲ್ಕೊಳೋವಾಗ ನಿಮ್ಗೆ ಅಷ್ಟು ಕಂಫರ್ಟ್ ಇಲ್ಲ ಅಂತಂದರೆ ಆಗ ನೈಟಿಗಳನ್ನು ಹಾಕ್ಕೊಳ್ಳಿ. ಅದು ಬಿಟ್ಟು ಇನ್ನು ಬೆಳಗ್ಗೆ ಸ್ನಾನ ಮಾಡಿದಾಗಿಂದ ಹಿಡಿದು ರಾತ್ರಿ ಮಲಗೋವರೆಗೂ ನೈಟಿಗಳಲ್ಲಿ ಖಂಡಿತ ಇರಬೇಡಿ. ಇದು ನಿಮ್ಮ ಯಜಮಾನ್ರಿಗೂ ಕೂಡ ಆಗುವಂತಹ ಕೆಲಸಗಳಿಗೆ ಅಡ್ಡಿಯನ್ನು ಉಂಟು ಮಾಡುತ್ತೆ. ಅಶಾಸ್ತ್ರ ಇದು, ಶಾಸ್ತ್ರ ಸಮ್ಮತವಲ್ಲ. ಹೆಣ್ಮಕ್ಳು ಈ ರೀತಿ ಇರುವಂತಹದ್ದು. ಅಟ್ಲೀಸ್ಟ್ ಚೂಡಿದಾರ್ ಹಾಕ್ಕೊಂಡು ಹಣೆಗಿಟ್ಕೊಂಡು ಕೈಗೆ ಬಳೆ ಹಾಕ್ಕೊಳ್ಳೋದನ್ನು ಕಲೀರಿ. ಇವೆಲ್ಲವನ್ನು ಅಭ್ಯಾಸ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ದುಡ್ದಿದ್ದು ಎಲ್ಲಿ ಹೋಗ್ತಿದ್ಯಪ್ಪ. ಈಗ ಹಿಂಗಿಂದ ಸ್ಯಾಲ್ರಿ ಬಂತು ಅಂತಂದರೆ ಅಲ್ಲಿ ಯಾರಿಗೋ ಒಬ್ರಿಗೆ ಮನೇಲಿ ಹುಷಾರಿಲ್ದಂಗೆ ಆಗೋದು, ಅಥವಾ ಅನ್ವಾಂಟೆಡ್ ಆಗಿ ಅದು ಇದು ರಿಪೇರಿಗೆ ಬರೋದು, ದುಡ್ಡು ಹೊರಟೋಗೋದು, ಇವೆಲ್ಲ ನಿಲ್ಲುತ್ತೆ. ನೀವು ನಿಮ್ಮ ತಪ್ಪುಗಳನ್ನ ತಿದ್ಕೊಂತ ತಿದ್ಕೊಂತ ಸಣ್ಣ ಸಣ್ಣ ವಿಚಾರಗಳಿವು. ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ನಮಸ್ಕಾರ.